ನಮಸ್ಕಾರ ವೀಕ್ಷಕರಿಗೆ, N D plus ವಾರ್ತೆಗೆ ಸ್ವಾಗತ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಬೀಮಾ ಕೊರೆಗಾಂವ ವಿಜಯೋತ್ಸವ. ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿಯ ಸದಸ್ಯರಾದ ದೀಪಕ್ ಕುಡಾಳ್ಕರ್ ಇವರ ನೇತೃತ್ವದಲ್ಲಿ ಎರಡ್ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನಿವೃತ್ತ ಪ್ರಾಂಶುಪಾಲರು ಮತ್ತು ಎಸ್ಸಿ ಎಸ್ಟಿ ನೌಕರ ಸಂಘದ ಅಧ್ಯಕ್ಷರಾದ ಜೆಡಿ ಮನೋಜ್ ಇವರು, ತುಳಿತಕ್ಕೆ ಒಳಗೊಂಡ ಅಸ್ಪೃಶ್ಯರ ಹೋರಾಟದ ಫಲ ಈ ವಿಜಯೋತ್ಸವ. ಸಾವಿರದ ಎಂಟುನೂರನೇ ಶತಮಾನದಲ್ಲಿ ಪೇಶ್ವಾ ಆಡಳಿತದಲ್ಲಿ ನೊಂದ ಮತ್ತು ತುಳಿತಕ್ಕೆ ಒಳಗಾದ ಅಸ್ಪೃಶ್ಯರು ಬೇಸತ್ತು ತಮ್ಮ ಐನೂರು ಸೇನೆಯರನ್ನು ಒಳಗೊಂಡು ಮಹಾರಾಷ್ಟ್ರದ ಪುಣೆಯ ಕೋರೆಗಾಂವ್ ಭೀಮಾ ತೀರದಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಪೇಶ್ವಾ ಸೈನಿಕರ ಜೊತೆ ಹೋರಾಟ ಮಾಡಿ ಅಸ್ಪೃಶ್ಯರ ಜಯ ಸಾಧಿಸಿದ ಈ ದಿನ ಕೋರೆಗಾಂವ್ ಉತ್ಸವ ಎಂದು ಮಾತನಾಡುತ್ತಾ ಕೋರೆಗಾಂವ್ ವಿಜಯೋತ್ಸವದ ವಿಸ್ತಾರದ ನುಡಿಯನ್ನು ತಿಳಿಸಿದರು. ನಗರಾಭಿವೃದ್ಧಿಯ ಮುಖ್ಯ ಇಂಜಿನಿಯರ್ ಅವರಾದ ಶ್ರೀ ರವಿಕುಮಾರ್ ಕಾರ್ಯಕ್ರಮೋದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕ್ರಿಮ್ಸ್ ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ವಿಜಯರಾಜ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸದಸ್ಯರಾದ ತುಳಸಿದಾಸ್ ಪಾವಸ್ಕರ್, ಸಂಘಟನಾ ಸಂಚಾಲಕರಾದ ರವೀಂದ್ರ ಮಂಗಳ ಕತೀಫ್ ಸರ್, ಜಗದೀಶ್ ಹೋಲೇಕರ್, ಪ್ರವೀಣ್ ರಾಜೇಂದ್ರ, ಸಚಿನ್, ರೋಹನ್, ಪ್ರಶಾಂತ್, ಸಂತೋಷ್, ನಾಗರಾಜ್ ತಳವಾರ್, ಮಂಜುನಾಥ್ ಚಂದಾವರ್ಕರ್, ಅಬ್ಬಾಸ್ ಮತ್ತು ಸುಮಾರು ಅಭಿಮಾನಿಗಳು ಉಪಸ್ಥಿತರಿದ್ದು, ದೀಪಕ್ ಕುಡಾಳ್ಕರ್ ಇವರ ಮುಂದಾಳತ್ವದಲ್ಲಿ ನಿರೂಪಿಸಿ ಶಿಕ್ಷಕ ಗಣೇಶ್ ಬಿಸ್ಮನ್ನವರ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಾಡಿದರು.